Hi guys, welcome back to YouTube channel Mahakali Kairuchiಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇವತ್ತೊಂದು ಸಂಡಿಗೆ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಉತ್ತರ ಕರ್ನಾಟಕದ ಸೈಡು ಮದುವೆ ಮನೆಗಳಲ್ಲಿ ಈ ಥರ ಸಂಡಿಗೆನ ಮಾಡಿ ಮದುವೆ ಟೈಮಲ್ಲಿ, ಹೆಣ್ಮಕ್ಳು ಮದುವೆ ಟೈಮಲ್ಲಿ ಸುರಿಗೆಯಲ್ಲಿ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿ ಕೂಡ ಅಷ್ಟೇ ಇರುತ್ತೆ. ತುಂಬ ಈಸಿಯಾಗಿ ಹೀಗೆ ಯಾವ ಥರ ಎಲೆ ಥರ ಮಾಡಿದಿರಲ್ಲ, ಹೇಗೆ ಮಾಡಿದಿರಿ ಅಂತ ಹೇಳಿ ಕೇಳ್ಬೋದು. ವಿಡಿಯೋ ನೋಡಿ ಫುಲ್ಲು ಸ್ಕಿಪ್ ಮಾಡಬೇಡಿ, ತುಂಬ ಇಷ್ಟ ಆಗುತ್ತೆ. ನೀವು ಮನೆಯಲ್ಲಿ ಮಾಡಿ ಹೊರಗಡೆಯಿಂದ ಹಣ ಕೊಟ್ಟು ತರೋ ಬದಲು ನಾವು ಈ ಥರ ಒಂದೇ ದಿನದಲ್ಲಿ ಮಾಡಿಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಸಬ್ಬಕ್ಕಿ ಒಂದು ಬೌಲಿಂದ ನಾನಿಲ್ಲಿ ನೆನೆ ಇಟ್ಟಿದ್ದೆ, ಒಂದು ನೈಟು ನೆನೆ ಇಟ್ಟಿದ್ದೆ, ಇಲ್ಲಾಂದ್ರೆ 1 ಗಂಟೆ ನೆನೆಸ್ಕೊಂಡ್ರು ಸಾಕು ನಮಗೆ. ಇದನ್ನು ನಾನೀಗ ಮಿಕ್ಸಿ ಮಾಡ್ಕೊತೀನಿ. ಸಾಬುದಾನಿ ಪಾಪಡ್ ಮಾಡಲಿಕ್ಕೆ ಇದನ್ನು ಮಿಕ್ಸಿ ಮಾಡ್ಕೊತೀನಿ. ಈಗ ನೋಡಿ, ಇದಕ್ಕೆಲ್ಲ ನಾನೀಗ ಮಿಕ್ಸಿ ಮಾಡ್ಕೊತೀನಿ. ನೈಸಾಗಿ ರುಬ್ಬಬೇಕಾಗತ್ತೆ. ಇದಕ್ಕೆ ನೀರದು ಏನು ಹಾಕೋದು ಬೇಡ, ಅದರಲ್ಲೇ ಇರುವಂಥದ್ದು ಸ್ವಲ್ಪ ನೀರು ಹೋಗಿದೆ, ಅದನ್ನೀಗ ಹಾಗೆ ಮಿಕ್ಸಿ ಮಾಡ್ತೇನೆ. ನೋಡಿ, ಇಲ್ಲಿ ಈ ಥರ ಮಿಕ್ಸಿ ಮಾಡಿದ್ದೇನೆ. ಇದನ್ನು ಒಂದು ಜರಡಿ ಹಿಡ್ಕೋಬೇಕು ನಾವು. ಹಾಗೆ ಅಂತೂ ಹಾಕ್ಲಿಕ್ಕೆ ಹೋಗಬೇಡಿ, ಜರಡಿನೇ ಮಾಡ್ಕೋಬೇಕಾಗತ್ತೆ ಸಬ್ಬಕ್ಕಿನ ನಾವೆಲ್ಲವನ್ನು ಈ ಥರ ಮಿಕ್ಸಿ ಮಾಡಿದ ಮೇಲೆ. ಯಾಕಂದರೆ ಇದರಲ್ಲಿ ಒಂದೊಂದು ಉಳಿದಿರುತ್ತೆ. ನೋಡಿ, ಈ ಥರ ಮಾಡ್ಕೊಳ್ಳಿ, ಅದು ಕೆಳಗೆ ಹೋಗ್ತಾ ಇರುತ್ತಲ್ಲ. ಯಾಕಂದ್ರೆ ನಮಗೆಲ್ಲ ಹಿಟ್ಟು ಥರ ಆಗಿರಬೇಕು. ಇದೇ ಥರನ ಈಗ ಮಾಡ್ಕೋತೀನಿ ಎಲ್ಲ. ನೋಡಿ, ಇಲ್ಲಿ ಈ ಥರ ನಾನು ಜರಡಿ ಹಿಡಿದ ಮೇಲೆ ನೋಡಿ, ಈ ಥರ ಜರಡಿ ಹಿಡಿದಿಟ್ಕೊಂಡಿವಲ್ಲ, ಇದಕ್ಕೆ ನಾವೀಗ ಒಂದು 3 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತೇನೆ. 3ರಿಂದ 4 ಆದರೂ ಹಾಕ್ಕೋಬೋದು, ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು. ಸಬ್ಬಕ್ಕಿ ನಾನೊಂದು ಬೌಲ್ ತೊಗೊಂಡಿರೋದ್ರಿಂದ 3-4 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೇನೆ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೇನೆ. ಸಾಕು, ಅಕ್ಕಿ ಹಿಟ್ಟು ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಇಷ್ಟು ಸರಿಯಾದ ಅಳತೆ ಆಗುತ್ತೆ ಇದು ಕರೆಕ್ಟಾಗಿ. ನೋಡಿ, ನಾನು ಇದು ಒಂಥರ ನಿಮಗೆ ಡಿಸೈನ್ ಮಾಡಿ ತೋರಿಸ್ತೇನೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡೋದನ್ನು ಮರಿಲಿಕ್ಕೆ ಹೋಗಬೇಡಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೋತೇನೆ. ನೋಡಿ, ಈಗ ಇಷ್ಟು ಗಟ್ಟಿಯಾಗಿದೆ. ಮಿಕ್ಸ್ ಆದಮೇಲೆ ಕುದಿಯುವಂಥ ನೀರನ್ನೇ ಹಾಕಬೇಕು ನಾವಿಲ್ಲಿ. ನೋಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಸಡನ್ಲಿ ಹಾಕ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪ ಕುದಿ ನೀರನ್ನೇ ಹಾಕಿ, ಆರಿದ ನೀರು ಚಪ್ಪೆ ನೀರು ಎಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ಅದೇ ನೀವು ಅಂದ್ಕೊಂಡಿರಬೇಕು ಹೇಗೆ ಹಸಿ ಹಿಟ್ಟಿಂದು ಇವರು ಪಾಪಡ್ ಮಾಡ್ತಾರೆ ಸಬ್ಬಕ್ಕಿದು ಅಂಥೇಳಿ. ಸಬ್ಬಕ್ಕಿ ಒಳಗಡೆ ತುಂಬ ಥರ ಇದೆ ಪಾಪಡು, ನಿಮಗೆ ಮಾಡಿ ತೋರಿಸ್ತೀನಿ ಯಾವ ಥರ ಬೇಕಂತೇಳಿ. ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಲಿಕ್ಕೆ ಹೋಗಬೇಡಿ. ನೋಡಿ, ಕುದೀತಾ ಇದೆ ನೀರಲ್ಲಿ. ಇದನ್ನು ಗ್ಯಾಸ್ ಮೇಲೆ ಇಟ್ಟ ಕುದಿಸುವಂಥ ಅವಶ್ಯಕತೆಯೇ ಇಲ್ಲ.
ನೋಡಿ, ಈಗ ಇನ್ನೊಂದು ಚೂರು ನೀರು ಹಾಕ್ತೇನೆ, ಜಾಸ್ತಿ ಹಾಕೋದಿಲ್ಲ, ಮತ್ತೆ ಮೆದುವಾದರೆ ತುಂಬಾ ಕಷ್ಟ ಆಗುತ್ತೆ. ನೋಡಿ, ಇದನ್ನೆಲ್ಲ ಈಗ ಮಿಕ್ಸ್ ಮಾಡ್ತೀನಿ. ನೋಡಿ, ಈ ಥರ ಇಷ್ಟು ಮಿಕ್ಸ್ ಮಾಡಿದ್ದೀನಿ. ಈಗ ಇಷ್ಟು ಗಟ್ಟಿ ಆದರೆ ಸಾಕು ನಮಗೆ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತೀನಿ. ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ. ಇದನ್ನು ಕೂಡ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಉಪ್ಪು ಹಾಕಿದ ಮೇಲೆ ಒಂದು ಸತಿ ಎಲ್ಲ ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಈಗ ಇದಕ್ಕೆ ನಾನು ಏನು ಹಾಕ್ತೀನಪ್ಪ ಅಂದರೆ ಒಂದು ಗ್ರೀನ್ ಕಲರ್ದು ಕಲರ್ಸ್ ಹಾಕ್ತೇನೆ ಇದಕ್ಕೆ ಸ್ವಲ್ಪ. ನೋಡಿ, ಗ್ರೀನ್ ಕಲರ್ದು ಕಲರ್ಸ್ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಸ್ವಲ್ಪ ಮೇಲ್ಗಡೆ ಒಂದು ಹನಿ ಅದೇ ಬಿಸಿನೀರನ್ನು ಸೇರಿಸ್ತೀನಿ ಮತ್ತೆ. ನೋಡಿ, ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಲರ್ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ. ಉತ್ತರ ಕರ್ನಾಟಕದ ಮದುವೆಗಳಲ್ಲಿ ಕಲರ್ ಸಂಡಿಗೆ ಹಪ್ಪಳ ಕೊಡೋದು ವಾಡಿಕೆ. ಆ ಥರನೂ ಮಾಡ್ಬೋದು, ಇಲ್ಲಾಂದರೆ ನಾವು ಇದೇ ಥರ ನಾರ್ಮಲಾಗಿ ಮನೆಯಲ್ಲಿನೂ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೇನೆ. ನೋಡಿ, ಇಲ್ಲಿ ಎಲ್ಲ ಈಗ ಕಲರನ್ನು ಮಿಕ್ಸ್ ಮಾಡಿದ್ದೇನೆ. ಎಲ್ಲೂ ವೈಟ್ ಇಲ್ಲದ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಈಗ ಇದನ್ನು ಏನು ಮಾಡೋದಂದರೆ ತೋರಿಸ್ತೇನೆ ಬನ್ನಿ. ನೋಡಿ, ನಾನಿಲ್ಲಿ ಮೊಸರಿನ ಪ್ಯಾಕೆಟ್ ತೊಗೊಂಡಿದ್ದೇನೆ. ಕ್ಲೀನ್ ಮಾಡಿ ತೊಳೆದು ಅದರಲ್ಲಿ ನೀರು ಇಲ್ದಾಗೆ ಎಲ್ಲ ಇದನ್ನು ಮಾಡಿ ಇಟ್ಕೊಂಡಿದ್ದೇನೆ. ನಿಮ್ಮ ಹತ್ರ ಪೈಪಿಂಗ್ ಬ್ಯಾಗ್ ಅದು ಇದ್ದರೆ ತೊಗೋಬೋದು. ಇದರೊಳಗಡೆ ಎಷ್ಟಾಗುತ್ತೋ ಅಷ್ಟನ್ನು ನಾನೀಗ ಹಾಕೋತೇನೆ. ನೋಡಿ, ಈ ಥರ ಒಂದು ಕಡೆ ಸೈಡಿಗೆ ಬರೋ ಥರ ಹಾಕ್ತೇನೆ ಇದರಲ್ಲಿ. ನೋಡಿ, ಈ ಥರ ಹಾಕಿದ್ದೇನೆ ಫ್ರೆಂಡ್ಸ. ಇಲ್ಲಿ ಕಟ್ ಮಾಡ್ಕೋಬೇಕು. ಮೊದಲಿಗೆ ನಾವು ಇಲ್ಲಿ ಎಲೆಯನ್ನು ತೊಗೋಬೇಕಾಗತ್ತೆ. ಇದು ಹಲಸಿನ ಎಲೆ, ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿದ್ದೇನೆ. ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ತೊಗೋಬೋದು. ನನ್ನ ಹತ್ರ ಚಿಕ್ಕ ಚಿಕ್ಕದು ಇರಲಿಲ್ಲ, ಹಾಗಾಗಿ ಇದು ದೊಡ್ಡದ ಎಲೆ ತೊಗೊಂಡಿದ್ದೇನೆ. ನೋಡಿ, ಇಲ್ಲಿ ನಮಗೆ ಸ್ವಲ್ಪ ಇಲ್ಲಿ ಕಟ್ ಮಾಡ್ಕೊತೀನಿ. ತುಂಬ ದೊಡ್ಡದು ಬೇಡ, ಚಿಕ್ಕದಾದರೆ ಸಾಕು. ನೋಡಿ, ಈ ಥರ. ನೋಡಿ, ಇಲ್ಲಿ ಈ ಥರ ಹಾಕ್ತಾ ಹೋಗಬೇಕು. ನಿಮಗೆ ಈ ಸೈಡಿಗೆ ಫುಲ್ ಎಲೆ ಸೈಡಿಗೆ ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿ, ಈ ಥರ ಸಣ್ಣದಾಗಿ ಹಾಕೊಳ್ಳಿ. ಈ ಥರ ಎಲೆ ಹೇಗಿದೆ, ಎಲೆ ಸೇಪ್ ಮೇಲೇ ಹಾಕಬೇಕಾಗತ್ತೆ. ಇದನ್ನು ಕರೆಕ್ಟಾಗಿ ಹಾಕ್ಕೊಳ್ಳಿ ಎಲೆ ಮೇಲೇ. ನೋಡಿ, ಈ ಥರ ಹಾಕಿದ್ದೀನಿ. ಈಗ ಎಲೆಗೆ ಗೆರೆಗಳು ಎಲ್ಲೆಲ್ಲ ನೋಡಿ, ಗೆರೆ ಮೇಲೇ ಹಾಕ್ಕೊಳ್ಳಿ. ನೋಡಿ, ಈ ಥರ ಎಲ್ಲ ಗೆರೆಗಳ ಮೇಲೇ ಹಾಕೋತಾ ಹೋಗಿ. ನೋಡಿ, ಈಗ ಎಲ್ಲ ಗೆರೆಗಳ ಮೇಲೆ ಹಾಕಿದ ಮೇಲೆ ಮಿಡ್ಲಲ್ಲಿ ಬರುತ್ತಲ್ಲ ಒಂದು ಗೆರೆ, ಅದ್ರ ಮೇಲೇನೂ ಹಾಕಬೇಕಾಗತ್ತೆ ನಾವು. ನಿಧಾನಕ್ಕೆ ಹಾಕ್ಕೊಳ್ಳಿ ಚೆನ್ನಾಗಿ.
ನೋಡಿ, ಈ ಥರ ಇಲ್ಲಿ ಹಿಡೀಲಿಕ್ಕೆ ಸ್ವಲ್ಪ ನಮಗೆ ಕರೆಕ್ಟ್ ಆಯಿತಾ. ಈಗ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಒಂದು ಸ್ವಲ್ಪ ಚೆನ್ನಾಗಿ ಕಾಣಬೇಕಲ್ಲ ನಮಗೂ ಕೂಡ, ಹಾಗಾಗಿ ಇಲ್ಲಿ ಒಣ ಸಬ್ಬಕ್ಕಿ ಕಾಳಿದು, ಹಸಿದಲ್ಲ, ಒಂದೊಂದು ಕಾಳನ್ನು ಇದ್ರ ಮೇಲೆ ಡಿಸೈನ್ ಮಾಡ್ತಾ ಹೋಗ್ತೀನಿ. ನೋಡಿ, ಇದೇ ಥರ ಈಗ ಡಿಸೈನ್ ಮಾಡ್ಕೊತ ಹೋಗ್ತೇನೆ, ಚೆನ್ನಾಗಿ ಕಾಣುತ್ತೆ ಇದು. ಇದು ಹೇಗೆ ಇದು ಆಗುತ್ತೆ ಅಂತಂದರೆ, ನಾವು ಇದು ಹಸಿ ಕಾಳು ನೀವು ಹೇಗೆ ಇದು ಮಾಡ್ತಾ ಇದ್ದೀರಿ ಅಂತೇಳಿ ಕೇಳ್ಬೋದು. ಇದರದ್ದು ಹೇಳ್ತೇನೆ ನಿಮಗೆ. ಎಲ್ಲದಕ್ಕೂ ಇದೇ ಥರ ಇಟ್ಕೊಳ್ಳಿ. ನೋಡಿ, ನಾನು ಇಲ್ಲಿ ನಿಮಗೆ ಎಲೆಗಳ ಮೇಲೆ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಬಂದಿದೆ. ಇದೇ ಥರ ಈಗ ಎಲ್ಲವನ್ನು ನಾನು ಮಾಡ್ತೇನೆ ಫ್ರೆಂಡ್ಸ. ಉಳಿದಿರೋಂಥದ್ದು ಮಾಡಿ ಈಗ ಇದನ್ನು ಏನು ಮಾಡೋದು ಅಂತೇಳಿ ನಿಮಗೆ ತೋರಿಸ್ತೇನೆ ಬನ್ನಿ. ಇಲ್ಲಿ ನೋಡಿ, ಇಡ್ಲಿ ಪಾತ್ರೆಯಲ್ಲಿ ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ. ನೀರು ಆಲ್ರೆಡಿ ಕುದೀತಾ ಇದೆ. ಇಡ್ಲಿ ಪಾತ್ರೆಯಲ್ಲಿ ಅಥವಾ ಒಂದು ಬೋಗಾಣೆಯಲ್ಲಿ ನೀರು ಹಾಕಿ ತೂತಿನ ಸಾನಿಗೆ ಬರುತ್ತಲ್ಲ, ಅದನ್ನಾದರೂ ಇಟ್ಕೋಬೋದು. ಇಲ್ಲಿ ನಾನು ಇದನ್ನು ಇಟ್ಟಿದ್ದೇನೆ ತೂತಿಂದು. ಇದರೊಳಗಡೆ ಈಗ ಎಲೆಗಳನ್ನು ಇಡ್ತೇನೆ ನಾನು. ಮಾಡಿಟ್ಟಿರೋಂಥ ಎಲೆ ಎಷ್ಟು ಹಿಡೀತೋ ಅಷ್ಟೇ ಇಡಿ. ಒಂದು ಹಿಡಿದ್ರು ಒಂದೇ ಹಿಡಿದು ಒಂದೇ ಹಾಕಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಎರಡು ಹಿಡಿದ್ರೆ ಎರಡು ಹಾಕಿ ಮಾಡ್ಕೊಳ್ಳಿ. ನೋಡಿ, ಎರಡು ಹಿಡಿದಿದೆ. ಈಗ ಇದ್ರ ಮೇಲೆ ಮುಚ್ಚಳ ಮುಚ್ಚಿ ಒಂದು 5ರಿಂದ 6 ನಿಮಿಷ ನಾನು ಇದನ್ನು ಬೇಯಿಸ್ಕೊತೀನಿ ಉಗಿ ಮೇಲೇ. ನೋಡಿ, ಇಲ್ಲಿ ನಾನು ಆವಾಗಲೇ ಬೇಯಲಿಕ್ಕಿಟ್ಟಿದ್ದೆ. ವಾವ್, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಇದನ್ನೀಗ ಒಂದೊಂದಾಗಿ ತಕ್ಕೋತೇನೆ. ಕೈಗೆ ಜಳ ಬಡಿಯುತ್ತೆ. ಎಲೆನೇ ತೆಗೆದು ಇಲ್ಲಿ ಇಟ್ಕೋತೇನೆ. ಮತ್ತು ಉಳಿದಿರುವಂಥದ್ದು ಎಲ್ಲವನ್ನು ನಾನಿಲ್ಲಿ ಬೇಯಿಸಿ ಇಟ್ಕೋತೇನೆ. ಈಗ ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿ. ಇದು ಒಂದು ಸ್ವಲ್ಪ ಹೊತ್ತು ಆರಲಿ, ಆರಿದ ಮೇಲೆ ನಿಮಗೆ ತೋರಿಸ್ತೇನೆ ನಾನು. ನೋಡಿ, ಇಲ್ಲಿ ಸ್ವಲ್ಪ ಹೊತ್ತು ಆರಿದೆ ಈಗ. ನೋಡಿ, ಈಗ ಪೂರ್ತಿ ಆರಿದೆ. ಈಗ ಒಂದೊಂದಾಗಿ ತೆಗಿತಾ ಹೋಗ್ತೇನೆ. ಒಂದು ಕಡೆ ಸೈಡಿಂದ ತೆಗಿಬೇಕು. ನೋಡಿ, ಇಲ್ಲಿ ಒಂದು ಕಡೆ ಸೈಡಿಂದ ಬರುತ್ತೆ ಇದು ಈಸಿಯಾಗಿ. ನೋಡಿ, ಎಷ್ಟು ಚೆನ್ನಾಗಿ. ಇವು ಎಲೆಗಳ ದೊಡ್ಡ ಆಗಿರೋದ್ರಿಂದ ನೋಡಿ ಕಟ್ ಆಗೋದಿಲ್ಲ. ಅದೇನು ನಾವು ನಿಮಗೆ ಕಟ್ ಆಗುತ್ತೆ ಅಂತ ಹೆದರಿಕೆ ಇದ್ದರೆ ಈ ಥರ ನಾವು ಮಾಡಿ ತೆಗಿಬೋದು ಈಸಿಯಾಗಿ. ನೋಡಿ, ಇಲ್ಲಿ ಸ್ವಲ್ಪ ಹೊತ್ತು ಆರಿದ ಮೇಲೆ ನಾವು ಈ ಥರ ಮಾಡಿ ತೆಗಿಬೇಕಾಗತ್ತೆ. ನೋಡಿ, ಈಸಿಯಾಗಿ ಬರ್ತವೆ ಇವು, ತಕ್ಕೋಬೋದು ಈಗ. ನೋಡಿ, ಇಲ್ಲಾಂದರೆ ನಿಮಗೆ ತೆಗಿಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋರಾದರೆ ಈ ಥರ ಮಾಡ್ಕೊಳ್ಳಿ. ಈ ಥರ ಇಲ್ಲಿ ಈ ಥರ ಹಾಕ್ಕೊಳ್ಳಿ. ನೋಡಿ, ಎಲೆ ಬಿಡ್ತಾ ಹೋಗುತ್ತೆ ಅಲ್ಲ. ಕೈಯಿಂದ ನಿಮಗೆ ತೆಗಿಲಿಕ್ಕೆ ಕಷ್ಟ ಅನ್ನೋರು ಈ ಥರ ಮಾಡ್ಕೊಳ್ಳಿ, ಈಸಿ ಆಗುತ್ತೆ ನೋಡಿ. ಈಗ ಇದನ್ನು ನಾನು ಏನು ಮಾಡ್ತೇನೆ, ಒಂದು ದಿನ ಬಿಸಿಲಿಗೆ ಒಣಗಿಸ್ಕೋತೇನೆ. ಒಣಗಿಸಿದ ಮೇಲೆ ನಿಮಗೆ ಯಾವ ಥರ ಬಂದಿದೆ ಅಂಥೇಳಿ ತೋರಿಸ್ತೇನೆ.
ನೋಡಿ, ಈಗ ಒಣಗಿದ ಮೇಲೆ ಈ ಥರ ಬಂದಿದೆ ಸಂಡಿಗೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಮಸ್ತಾಗಿ. ಒಂದು ದಿನಕ್ಕೆಲ್ಲ ಒಣಗಿಬಿಡ್ತವೆ ಇವು ಸೂಪರಾಗಿ. ನೋಡಿ ಯಾವ ಥರ ಬಂದಿದ್ದಾವೆ ನೋಡಿ. ಒಂದು ಸಬ್ಬಕ್ಕಿನ ಬಿಚ್ಚಿ ಹೋಗಿರೋದಿಲ್ಲ, ಏನೂ ಹೋಗಿರೋದಿಲ್ಲ. ಈಗ ಕರದ್ ತೋರಿಸ್ತೇನೆ ನೋಡಿ. ಇಲ್ಲಿ ಎಣ್ಣೆ ಕಾದಿದೆ, ಒಂದೊಂದೇ ಈ ಥರ ಕರ್ಕೋಬೇಕು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆಲ್ಲ ಸಂಡಿಗೆ, ಸೂಪರಾಗಿದ್ದಾವೆ ನೋಡಿ. ಎಷ್ಟು ದೊಡ್ಡ ಬಂದಿದೆ ಸಂಡಿಗೆ ನೋಡಿ, ಇಲ್ಲಿ ಕಾಣಿಸುತ್ತಾ? ನಾನು ಇಷ್ಟು ಮಾಡಿದ್ದೆ ನೋಡಿ. ಇಲ್ಲಿ ಯಾವ ಸೈಜ್ ಡಬಲ್ ಆಗಿದ್ದಾವೆ ಅಲ್ವಾ? ತುಂಡು ಮಾಡಿ ಕೂಡ ನೋಡಿ. ಈ ಥರ ಕೈಯಲ್ಲಿ ಮುಟ್ಟಿದ್ರೆ ಅಂತೂ ಫಳ್ ಅಂದರೆ ಫಳ್ಳಾಗಿದ್ದಾವೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ.